ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, ಸೌತ್ ಆಫ್ರಿಕಾ ವಿರುದ್ಧ ಬಾಕ್ಸಿಂಗ್ ಡೇ ಟೆಸ್ಟ್ಗೆ ಘೋಷಿಸಿದರು ಭಾರತದ ಹೊಸ ನಾಯಕ. ಸುದ್ದಿ ಕೇಳಿ ಅಭಿಮಾನಿಗಳು ಆದರೂ ಖುಷಿ ಅಂತ ಹೇಳ್ಬೋದು. ಸೌತ್ ಆಫ್ರಿಕಾ ವಿರುದ್ಧ ನೆಕ್ಸ್ಟ್ ಏನಪ್ಪ ಅಂದರೆ ನಾವು ಟೆಸ್ಟ್ ಆಡ್ತೀವಿ. ಎರಡು ಟೆಸ್ಟ್ ಪಂದ್ಯದ ಮೊದಲ ಪಂದ್ಯ ಈಗ ಡಿಸೆಂಬರ್ 26ರಂದು ಆರಂಭ ಆಗ್ತಿದೆ. ನಮ್ಮ team India ಆಲ್ರೆಡಿ ಈಗ ಏಕದಿನ ಸರಣಿಯನ್ನು ಸೌತ್ ಆಫ್ರಿಕಾ ವಿರುದ್ಧ ನಿನ್ನೆ ಗೆದ್ದಾಯಿತು. ಬಟ್ ನಾವೇನಾದರೂ ನೆಕ್ಸ್ಟ್ ಈಗ ಟೆಸ್ಟ್ ಸರಣಿ ಆಡ್ತಾ ಇದೀವಿ. ಟೆಸ್ಟ್ ಸರಣಿಗೆ ಭಾರತದ ಹೊಸ ನಾಯಕ ಘೋಷಣೆಯಾಗಿದ್ದಾರೆ. ಅಂದರೆ ಮೊದಲಿಗೆ ನಮ್ಮ ODI ಕ್ರಿಕೆಟ್ಗೆ ನಮ್ಮ ತಂಡದಲ್ಲಿ ಸೌತ್ ಆಫ್ರಿಕಾ ವಿರುದ್ಧ Kl rahul ಅವರು ನಾಯಕನಾಗಿದ್ದರು. ಬಟ್ ಇವಾಗ ನಮ್ಮ ಟೀಮ್ ಇಂಡಿಯಾಗೆ ರೋಹಿತ್ ಶರ್ಮಾ ಆಗಿರ್ಬೋದು, Bumrah, ಇನ್ನು ಕೊಹ್ಲಿ ಅಂತ ಸ್ಟಾರ್ ಆಟಗಾರರು ಕಮ್ಬ್ಯಾಕ್ ಮಾಡಿದ್ದಾರೆ. ಬಟ್ ನಮ್ಮ ಟೀಮ್ ಇಂಡಿಯಾಗೆ ಈಗ ರೋಹಿತ್ ಶರ್ಮಾ ಅವರು ಭಾರತದ ಹೊಸ ನಾಯಕ ಅಂತಲೇ ಹೇಳ್ಬೋದು. ಟೆಸ್ಟ್ಗೆ ನಮ್ಮ ರೋಹಿತ್ ಅವರು ಎಂಟ್ರಿ ಆಗಿರೋದ್ರಿಂದ ಹೀಗಾಗಿ ಟೀಮ್ ಇಂಡಿಯಾಗೆ ಅವರೇ ನಾಯಕನಾಗಿ ಇರ್ತಾರೆ. ಹೀಗಾಗಿ ನಮ್ಮ team India boxing day ಟೆಸ್ಟ್ನಲ್ಲಿ ಸೌತ್ ಆಫ್ರಿಕಾ ವಿರುದ್ಧ ಯಾವ ರೀತಿ ಆಡ್ತಾರಂತ ನೋಡಬೇಕಷ್ಟೇ. ನಮಗೇನಾದರೂ ಈಗ ಸೌತ್ ಆಫ್ರಿಕಾದಲ್ಲಿ ಇತಿಹಾಸ ನಿರ್ಮಿಸಲು ನಮ್ಮ team India ಅಂತೂ ಸಜ್ಜಾಗಿದೆ. ಬಟ್ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ ನೋಡಬೇಕು. ನಿಮಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಭಾರತ ಸೌತ್ ಆಫ್ರಿಕಾ ವಿರುದ್ಧ ಬಾಕ್ಸಿಂಗ್ ಡೇ ಟೆಸ್ಟ್ ಗೆಲ್ಲುತ್ತೋ ಇಲ್ಲೋ ಎಂಬ ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ತಪ್ಪದೆ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.